ಪ್ರತಿ ವರ್ಷ ಥರ ಈ ವರ್ಷನೂ gajapayana ಅಟೆಂಡ್ ಮಾಡಿದ್ದೀರಾ?
ಹೌದು, ನಾನು ನಮ್ಮ ಆನೆಗಳು ಎಲ್ಲಿ ಅಲ್ಲಿ ನಾನು. ಆಮೇಲೆ gajapayana ಉಂಟಲ್ಲ, gajapayana ಅಂದರೆ ಅದು ಸಾಮಾನ್ಯ ಅಲ್ಲ. gajapayana ಅದು ನಮ್ಮ ನಾಡ ಹಬ್ಬ, ನಮ್ಮ ದಸರಾ ಹಬ್ಬದ ಮೇಯ್ನ್ ಆಕರ್ಷಣೆ ಅಂದರೆ ಅಂಬಾರಿ ಹೊರೋದು. ಅಲ್ಲಿಗೆ ಆನೆ ನಮ್ಮ ನಾಡ ಹಬ್ಬಕ್ಕೆ ಆನೆಗಳು ಹೊರಟು ಅಂದಮೇಲೆ ನಾವೆಲ್ಲ ನಮ್ಮಂಥವರೆಲ್ಲ ಇಲ್ಲಿ ನೋಡಿ, ಇಲ್ಲಿ ಸಾವಿರಾರು ಜನ ಬಂದಿದ್ದಾರೆ. ಇದೆಲ್ಲ ಸಾಮಾನ್ಯ. ಹಾಗಾಗಿ ನಾನು ಕಳೆದ ವರ್ಷ gajapayana ದಿವಸನೇ ಬಂದಿದ್ದೆ, ಈ ಸರಿ ಒಂದು ದಿವಸ ಬೇಗ ಬಂದಿದ್ದೀನಿ.
ಇದೆಲ್ಲ ನಿಮ್ಮ ಭಾಗದಲ್ಲೇ ಹಿಡ್ದಿರೋ ಆನೆ ಜಾಸ್ತಿ ಇದೆ ಇಲ್ಲಿ ಸುಗ್ರೀವ.
ಇಲ್ಲಿ ನಮ್ಮ ಭಾಗದಲ್ಲೇ ನಾನು ಭಾಗವಹಿಸಿದಂಥ ಕಾರ್ಯಾಚರಣೆ ಆನೆಗಳೇ ಜಾಸ್ತಿ ಇರೋದು. ಇಲ್ಲಿ ಇರೋ ಏಕಲವ್ಯ ಇರ್ಬೋದು, ಕಂಜನ್ ಇರ್ಬೋದು, ಇನ್ನು ಧನಂಜಯ, ಇವೆಲ್ಲ ನಾವು ನಮ್ಮ ಸಕಲೇಶ್ಪುರದಲ್ಲಿ ಹಿಡಿದ ಆನೆಗಳು.
ಧನಂಜಯ.
ಅವೆಲ್ಲ ನಮ್ಮ ಶಾರ್ಪ್ ಶೂಟರ್ ದಿವಂಗತ ವೆಂಕಟೇಶಣ್ಣ ಹೊಡೆದ ಆನೆಗಳೇ. ಅಲ್ಲಿ ಪ್ರತಿ ಒಂದು ಕಾರ್ಯಾಚರಣೆಗೂ ನಾನು ನಾನು ಇದ್ದೆ, ಅವ್ರ ಜೊತೆನೇ ಇರ್ತಿದ್ದೆ. ಹಾಗಾಗಿ ನಮಗೂ ಒಂದು ಹೆಮ್ಮೆ ಇದೆ. ಯಾಕೆಂದರೆ ನಮ್ಮ ಸಕಲೇಶ್ಪುರ ನಾವುಗಳು ಸೇರ್ಕೊಂಡು ಹಿಡಿದ ಆನೆಗಳು ಅದು ನಾಡ ದೇವತೆಯ ಹಬ್ಬಕ್ಕೆ ಹೋಗೋದು ಅಂದರೆ ನಮ್ಗೆ ಇದಕ್ಕಿಂತ ದೊಡ್ಡ ಹೆಮ್ಮೆ ಬೇರೆ ಯಾವುದೂ ಇಲ್ಲ.
ಹಾಕಿ ಬೇಗ, ಹಾಕಿ ಹಾಕಿ ಬೇಗ,
ಇನ್ನು ನಾಳೆ ಚಿಕ್ಕಮಗಳೂರಲ್ಲಿ ಇನ್ನೊಂದು ಕಾರ್ಯಾಚರಣೆ ಇದೆ.
ರಾಜಕಾರಣ ತಾಳಿ ಈಗ ಹಾಕಿ ಹಾಕಿ ಬೇಗ. ಎಷ್ಟು ಖುಷಿ ಇದೆ ನಿಮಗೆ ಎಸ್ಪೆಷಲಿ? ಯಾಕೆಂದ್ರೆ ತುಂಬಾ ವರ್ಷಗಳಿಂದ ನೀವು ನೋಡಿದೀರಾ ಆತನ ಕಾರ್ಯಾಚರಣೆ ಆಗಿರ್ಬೋದು, ಮತ್ತೆ ದಸರಾದಲ್ಲಿ ಭಾಗಿಯಾಗುವಂಥದ್ದು, ಮತ್ತೆ ಈ ವರ್ಷ ಎರಡ್ ಸಾವಿರದ ಇಪ್ಪತ್ತೈದು ಅವನೇ ಅಂಬಾರಿ ಹೊರ್ತಾ ಇರೋದು, ಅದ್ರ ಬಗ್ಗೆ ನಿಮ್ಮ ಅನಿಸಿಕೆ?
ಅಭಿಮನ್ಯು ಅಭಿಮನ್ಯುನ ನಾವು ಎಲ್ಲರೂ ಅಷ್ಟೇ ಒಂದು ಆನೆ ಅಂತ ನಾವು ತಿಳ್ಕೊಂಡೇ ಇಲ್ಲ. ಅವು ಅದು ನಮ್ಮ ಥರನೇ ಒಬ್ಬ ಮನುಷ್ಯ ಅನ್ನೋ ಥರ ನಾವು ಅದನ್ನ ಟ್ರೀಟ್ಮೆಂಟ್ ಕೊಡ್ತಿದ್ವಿ, ಅದನ್ನ ಮಾತಾಡಿಸ್ತೀವಿ, ಅದಕ್ಕೆ ಗೌರವ ಕೊಡ್ತೀವಿ. ಅಭಿಮನ್ಯು ಈ ಹಿಂದೆ ತುಂಬ ಆನೆಗಳನ್ನು ಹಿಡಿ ಹಿಡೀತು, ತುಂಬ ಜನರನ್ನು ಕಾಡಾನೆಗಳಿಂದ ಉಳಿಸ್ತು. ಅರ್ಜುನ ಸತ್ತೋದಾಗ ಅಭಿಮನ್ಯು ಇದ್ದಿದ್ರೆ ಅರ್ಜುನ ಸಾಯ್ತಿರ್ಲಿಲ್ಲ. ಆ ಆನೆನ ಅರ್ಜುನನ ಅಭಿಮನ್ಯನೇ ಹೊಡೆದಾಕ್ತಿತ್ತು. ಅರ್ಜುನ ನಮ್ಮ ಹೆಮ್ಮೆ. ಅಷ್ಟೇ ಅಲ್ಲ, ಅರ್ಜುನ ಅರ್ಜುನ ಅರ್ಜುನನ ಅಭಿಮನ್ಯು ಇದ್ದಿದ್ರೆ ಉಳಿಸಿರ್ತಿತ್ತು. ಅಭಿಮನ್ಯು ನಮ್ಮ ಹೆಮ್ಮೆ. ಅರ್ಜ ಅಭಿಮನ್ಯುನ ನಾನು ಇವತ್ತು ಬೆಳಗ್ಗೆನೂ ಹೋಗಿ ಮಾತಾಡಿಸಿ ಬಂದೆ. ನನ್ನ ದನಿನ ಅದು ಅದಕ್ಕೆ ನನ್ನ ದನಿನ ಅದು ನೆನಪಿಟ್ಕೊಂಡಿದೆ. ನಾನು ಬೆಳಗ್ಗೆ ಹೋಗಿ ಮಾತಾಡಿಸಿ ಕೂಡಲೇ ಒಂದು ಸತಿ ಸೊಂಡ್ಲೆಲ್ಲ ಎತ್ತಿ ಒಂದು ಸತಿ ಎಲ್ಲ ನಮ್ಮ ನೋಡ್ತು. ನಂಗೆ ಅದೇ ಖುಷಿ. ಇದು ಮುಂದಿನ ವರ್ಷವೂ ಈ ವರ್ಷವೂ ಮತ್ತು ಮುಂದಿನ ವರ್ಷವೂ ಅಭಿಮನ್ಯುನೇ ಅಂಬಾರಿ ಹೊರ್ತಾನೆ. ಅಭಿಮನ್ಯು ನಮ್ಮ ಹೆಮ್ಮೆ. ಜೊತೆಗೆ ಅಭಿಮನ್ಯು ಜೊತೆ ಅಭಿ ಅಭಿಮನ್ಯುನ ಮಾವುತನು ನಮಗೆ ಅಭಿಮನ್ಯುನಷ್ಟೇ ಪ್ರೀತಿ ಪೂರ್ವಕವಾಗಿರೋದು. ಹಾಗಾಗಿ ನಮಗೆ ಅಭಿಮನ್ಯು ಭಾರಿ ಇಷ್ಟ.
ಕೊಟ್ಟಂತ ಆನೆ ಆ ಕಾರ್ಯಾಚರಣೆಯಲ್ಲಿ ನೀವಿದ್ರ, ನಮ್ಮ ಶಾರ್ಪ್ ಶೂಟರ್ ಅದರ ವೆಂಕಟೇಶ್ ಇದ್ರು. ಆ ಕಾರ್ಯಾಚರಣೆ ಬಗ್ಗೆ ಮತ್ತೆ ಆ ಆನೆ ದಸರಾದಲ್ಲಿ ಭಾಗವಹಿಸ್ತಾ ಇದೆ, ಅದ್ರ ಬಗ್ಗೆ ಏನು ಹೇಳ್ತೀರಾ ಕೊಟ್ರೆ?
ಶ್ರೀಕಂಠ ದತ್ತ ಒಡೆಯರ ಆನೆ ಇದೆಯಲ್ಲ,
ನೆಕ್ಸ್ಟ್ ಇವ್ರ ಬಗ್ಗೆ ಹೇಳಿ ಆಮೇಲೆ.
ಅದು ಕೊಡಗಿನಲ್ಲಿ ಹಿಡಿದಿದ್ದು, ಸಕಲೇಶ್ಪುರ ಕೊಡಗಿನ ಬಾರ್ಡ್ರಲ್ಲಿ. ಅಲ್ಲಿ ಉಂಬ್ಳಿ ಬೆಟ್ಟ ಅಂತ ಒಂದು ಬೆಟ್ಟ ಇದೆ, ಆ ಬೆಟ್ಟದಲ್ಲಿ ಇತ್ತು ಆನೆ. ಅದಕ್ಕಿಂತ ಹಿಂದೆ ನಮಗೆ ಹಿಂದಿನ ದಿನ, ಅದಕ್ಕಿಂತ ಹಿಂದಿನ ದಿನ ಕ್ಯಾಂಪಿಗೆ ನುಗ್ಗಿ ಗಲಾಟೆ ಮಾಡಿತ್ತು. ಅದಾದ ನಂತರ ಶ್ರೀಕಂಠ ಆನೆ ಕಾಡಲ್ಲಿ ನಮ್ಮ ಮೇಲೂ ಅಟ್ಯಾಕ್ ಮಾಡ್ತು. ನಾವೆಲ್ಲ ತಪ್ಪಿಸ್ಕೊಂಡು ಓಡಿ ಬಂದಿದ್ದೇ ಕಷ್ಟ, ಯಾಕೆಂದರೆ ಅದಕ್ಕೆ ಮದ ಬಂದಿತ್ತು. ಅದಾದ ಮತ್ತೊಂದು ದಿವಸ ಮುಂದಿನ ದಿನ ಹೇಮಾವತಿ ನದಿಯ ಎಡೆದಂಡೆಯಲ್ಲಿ ಸಕಲೇಶ್ಪುರ ತಾಲೂಕು ಆದರೆ ಬಲೆದಂಡೆಯಲ್ಲಿರೋದು ಕೊಡಗು. ಕೊಡಗಿನ ಉಂಬುಳಿ ಬೆಟ್ಟ ಅದೊಂದು ಭಯಂಕರವಾದ ಕಾಡು, ಅದು ಅದು ಭಾರಿ ದುರ್ಗಮವಾದ ಕಾಡು. ಆ ಕಾಡಿನಲ್ಲಿ ಮದ ಬಂದ ಆನೆ, ನಮ್ಮ ಐದು ಆನೆ ಆರು ಆನೆಗಳನ್ನು ನಾವು ನಿಲ್ಲಿಸಿದಾಗ ನಮ್ಮ ಆನೆಗಳ ಮೇಲೆ ಅಟ್ಯಾಕ್ ಮಾಡೋಕ್ಕೆ ಬಂತು. ಆಮೇಲೆ ನಾವು ಅದರಲ್ಲಿ ನಮ್ಮ ಆನೆಗಳನ್ನೆಲ್ಲ ನದಿ ದಾಟಿಸಿ ಬಂದು ಅದಾದ ಮಾ ಒಂದು ದಿನದ ಮೇಲೆ ವೆಂಕಟೇಶಣ್ಣ ಹೋಗಿ ಡಾಟ್ ಮಾಡಿ ಆನೆಯನ್ನು ಹಿಡಿದು. ಆದರೆ ಅದೊಂದು ಇಲ್ಲಿ ಇರೋ ಎಲ್ಲ ಆನೆಕ್ಕಿಂತಲೂ ಶಕ್ತಿಶಾಲಿಯಾದ ಆನೆ, ಜೊತೆಗೆ ಸುಂದರವಾದ ಆನೆ. ಆ ಆನೆ
ಈ ದಸರಾ
ದಸರಾಕ್ಕೆ ಬರ್ತಾ ಇರೋದು ನಮಗೂ ಖುಷಿ ಆನೆ. ಯಾಕೆಂದರೆ ನಾನು ಆ ಕಾರ್ಯಾಚರಣೆಯಲ್ಲಿದ್ದು, ನಾವು ಫಿಫ್ಟಿ ಫಿಫ್ಟಿ ಪರ್ಸೆಂಟಲ್ಲಿ ಅದರಲ್ಲಿ ಉಳ್ಕೊಂಡು ಬದುಕಿ ಬಂದಿದ್ದು, ಹಾಗಾಗಿ ಅದು ಬಂದಿದ್ದು ನಮ್ಗೆ ಖುಷಿ ಆಗ್ತಾ ಉಂಟು.
ಮತ್ತೆ ಅಣ್ಣ, ನಿಮಗೆ ಮೂಡಿಗೆರೆ ಭಾಗದಲ್ಲಿ ಹಿಡಿದು ಸೆರೆ ಹಿಡಿದಂಥ ಏಕಲವ್ಯ ನೀವು ಬಹಳ ವಿಜೃಂಭಣೆಯ ಕಳೆದ ವರ್ಷ ಫ್ಲೆಕ್ಸ್ ಎಲ್ಲ ಹಾಕಿದ್ದೀರಾ ಇಲ್ಲಿ ಮೂಡಿಗೆರೆಯಲ್ಲಿ. ಆ ಆನೆ ಬಗ್ಗೆ ಒಂಚೂರು ಮಾಹಿತಿ, ಅದು ಸ್ವಲ್ಪ ಮಧ್ಯಾಹ್ನ ಹೊತ್ತಲ್ಲಿ ಕೂಗಾಡ್ತಾ ಇತ್ತು ಅಂತೆಲ್ಲ ಹೇಳ್ತಾ ಇದ್ದೀರಾ, ಅದ್ರ ಬಗ್ಗೆ ಒಂದು ಸ್ವಲ್ಪ ಮಾಹಿತಿ ಕೊಡಿ. ಏಕಲವ್ಯ.
ಏಕಲವ್ಯ ಆನೆ ಒಂದು ಹಿಡಿಯೋಕ್ಕಿಂತ ಮೊದಲು ಎರಡು ಇಲ್ಲ ಮೂರು ತಿಂಗಳ ಹಿಂದೆ ಒಬ್ಬ ಅರ್ಜುನ ಅನ್ನೊಬ್ಬ ಅನಾಥ ವ್ಯಕ್ತಿನ ಹಿಡಿದು ರಸ್ತೆಯಲ್ಲಿ ಹಿಡಿದು ಹೊತ್ಕೊಂಡು ಹೋಗಿ ಕಾಡೊಳಗೆ ತುಣಿದು ಸಾಯಿಸಿತ್ತು. ಆಮೇಲೆ ಅದನ್ನ ಹಿಡಿಯೋಕ್ಕೆ ಪರ್ಮಿಷನ್ ಕೊಟ್ಟರು. ಹಿಡಿಯೋಕ್ಕೆ ಹೋದಾಗ ನಾನು ವೆಂಕಟೇಶಣ್ಣ ಒಟ್ಟಿಗೆ ಇದ್ದು, ಆ ಸಮಯದಲ್ಲಿ ನಮ್ಮ ಅಭಿಮನ್ಯುನ ಮಾವುತ ವಸಂತ ಒಂದು ಮರ ಹತ್ತಿಬಿಟ್ಟ. ನಮಗೆ ಮರ ಹತ್ತಕ್ಕಾಗಲಿಲ್ಲ, ನಾವು ತಪ್ಪಿಸ್ಕೊಂಡು ಓಡಿ ಬದುಕಿಬಿಟ್ಟು. ಅದಾದ ನಂತರ ಇದು ವೆಸ್ಟರ್ನ್ ಘಾಟಲ್ಲಿ ಹೋಗಿ ಕದ್ದು ಅಂದರೆ ಒಂದು ಒಂದು ತಿಂಗಳು ತಲೆ ಮರೆಸ್ಕೊಂಡಿತ್ತು. ಆಮೇಲೆ ಒಂದು ದಿನ ಅಚಾನಕ್ಕಾಗಿ ಊರೊಳಗೆ ನುಗ್ಗಿ ಒಂದು ಎರಡು ಮೂರು ಜನನ ಅಟ್ಟಾಡಿಸ್ತು. ಅದೇ ಸಮಯದಲ್ಲಿ ನಮ್ಮ ಸಾಕಿದ ಆನೆಗಳು ಅಂದರೆ ನಮ್ಮ ದುಬಾರೆ, ನಮ್ಮ ಅಭಿಮನ್ಯು ಎಲ್ಲ ಆನೆಗಳು ಮೂಡಿಗೆರೆ ಭಾಗದಲ್ಲೇ ಇದರಿಂದ ಮಿಂಚಿನ ವೇಗದಲ್ಲಿ ಕೆಲವೇ ಗಂಟೆಗಳಲ್ಲಿ ಆ ಕಾಡನ್ನು ಸುತ್ತುವರೆದು ಏಕಲವ್ಯ ಅಂದರೆ ಮೂಡಿಗೆರೆ ಬೈರ ಅಂದರೆ ಜೂನಿಯರ್ ಬೈರ, ಆದರೆ ಒರಿಜಿನಲ್ ಬೈರ ಅಲ್ಲೇ ಇದ್ದಾನೆ. ಇದಕ್ಕೆ ಪೇಪರ್ನವರು ಟಿ ವಿಯವರು ಬೈರ ಅಂತ ಹೆಸರಿಟ್ಟಿದ್ರು. ಆ ಮೂಡಿಗೆರೆ ಜೂನಿಯರ್ ಬೈರ ಈಗ ಉರುಫಿ ಏಕಲವ್ಯ. ಏಕಲವ್ಯನ ಕಾಡೊಳಗೆ ಹೋಗಿ ಹೊಡೆದ ಮೇಲೂ ನಮ್ಮ ನಮ್ಮ ಆನೆ ಜೊತೆ ಬಂದ ನಮ್ಮ ಏನು ದುಬಾರೆ ಈ ನಾಗರಹೊಳೆ ಕಡೆ ಹುಡುಗರುಗಳನ್ನು ಅದು ಸ್ವಲ್ಪ ಅಟ್ಟಾಡಿಸ್ತು. ಅವತ್ತು ನಾನು ಗನ್ಮ್ಯಾನ್ ಆಗಿ ಪ್ರಶಾಂತ ಆನೆ ಮೇಲೆ ಗನ್ ಹಿಡಿದು ನಾನು ಒಳಗೆ ಹೋಗಿದ್ದೆ. ಫಸ್ಟು ನಮ್ಮ ಆನೆ ಮೇಲೆ ಅಟ್ಯಾಕ್ ಮಾಡೋಕೆ ನೋಡ್ತು. ಅಷ್ಟೊತ್ತಿಗೆ ಮಿಂಚಿನ ವೇಗದಲ್ಲಿ ನಮ್ಮ ವೆಂಕಟೇಶಣ್ಣ ಹೊಡೆದ್ರು. ಅಂದರೆ ವೆಂಕಟೇಶಣ್ಣ ನಮ್ಮ ಅಭಿಮನ್ಯು ಮೇಲೆ ಕೂತಿದ್ರು. ಹಾಗಾಗಿ ಆನೆ ಅಡ್ಡ ಹೋಯ್ತು, ಇಲ್ಲ ಅಂದರೆ ನಮ್ಮ ಆನೆ ಮೇಲೆ ಅಟ್ಯಾಕ್ ಮಾಡ್ತಾ ಇತ್ತು. ಅಂತೂ ಅದೊಂದು ರೋಚಕವಾದ ಒಂದು ಕಾರ್ಯಾಚರಣೆ. ಆದರೆ ಆನೆಯನ್ನು ಹಿಡಿದಾಗ ಅದರಲ್ಲಿ ಏನೋ ಒಂದು ಲಕ್ಷಣ ಇತ್ತು. ನಾನು ಅವತ್ತೇ ಹೇಳಿದೆ ನಮ್ಮರಿಗೆಲ್ಲ, ಇದರಲ್ಲಿ ಏನೋ ಒಂದು ಲಕ್ಷಣ ಇದೆ, ಯಾವ ಆನೆಗಳು ಇಂಡಿಯನ್ ಆನೆಗೆ ಇಲ್ಲದಂಥ ಒಂದು ಲಕ್ಷಣ ಇದೆ. ಅದೇನೆಂದರೆ ಎಲ್ಲ ಆನೆಗಳದ್ದು ಭಾರತ ಇಂಡಿಯಾದ ಆನೆಗಳದ್ದು ಕಿವಿಗಳು ಅದು ಹದಿನೆಂಟು ಇಪ್ಪತ್ತು ವರ್ಷ ಇಲ್ಲ ಮೂವತ್ತು ವರ್ಷ ಆದ ಕೂಡಲೇ ಮುಂದಕ್ಕೆ ಹೀಗೆ ಬಾಗ್ತವೆ. ಆದರೆ ಆಫ್ರಿಕಾದ ಆನೆ ಥರ ನಮ್ಮ ಏಕಲವ್ಯದ ಆನೆ ಆನೆ ಕಿವಿಗಳು ಹಿಂದಕ್ಕೆ ಬಾಗಿದ್ದು. ನಾನು ಅವಾಗಲೇ ಹೇಳಿದೆ, ಇದ್ರ ಕಿವಿ ನೋಡಿ, ಇದ್ರ ಲಕ್ಷಣ ನೋಡಿ ಅಂತ. ಕೇವಲ ಹಿಡಿದು ಒಂದೇ ವರ್ಷಕ್ಕೆ ಇದು ನಮ್ಮ ದಸರಾಕ್ಕೆ ಬಂದು ಭಾಗವಹಿಸ್ತು. ಮುಂದೆ ಅದಕ್ಕೆ ಇನ್ನೂ ಒಂದು ಮೂವತ್ತು ಮೂವತ್ತ್ನಾಲ್ಕು ವರ್ಷದ ಆನೆ ಅದು. ಇನ್ನು ಭವಿ ಅಂಬಾರಿ ಹೊರುವ ಭವಿಷ್ಯದ ಆನೆ ಏಕಲವ್ಯ.
ಮತ್ತೆ ಗೌಡ್ರೆ, ನಿಮ್ಮ ನೆಚ್ಚಿನ ಆನೆ ಒಂದಿದೆ, ನೀವು ಭಾರಿ ನಿಮ್ಮನ್ನ ಭಾರಿ ಪ್ರೀತಿ ಮಾಡುವಂತ ಆನೆ, ನಿಮ್ಮ ಜೀಪ್ ಸೌಂಡ್.